ಏನ್ ಹೊಡೆಯಕ್ಕೆಲ್ಲ ಬರ್ತಿದ್ಯಾ, ಅವೆಲ್ಲ ಇಟ್ಕೋಬೇಡ ನೀನು. ಸತೀಶ್ ವಿರುದ್ಧ ಧನುಷ್ ಗರಂ. ಬಾತ್ರೂಮ್ನಿಂದ ಆಚೆ ಬಾರದ ಡಾಗ್ ಬ್ರೀಡರ್ ರೊಚ್ಚಿಗೆದ್ದು ಗ್ಲಾಸ್ ಒಡೆದು ಹಾಕಿದ ಚಂದ್ರಪ್ರಭಾ.
ಆಗೋದಿಲ್ಲ ಕಾರಣ ನೀವು ಅವ್ರಿಗೆ ಹೋಗಿ ಹೇಳಿ.
ನೀವು ಮಾಡೋದ್ರಿಂದ ನಾನು ಅನುಭವಿಸ್ತಾ ಇರೋದು.
ನೀರ್ ಕುಡಿಬೇಕು ಅಂತ ನೀರ್ನು ಕುಡಿಯೋದ್ ಬೇಡ.
ಚಂದ್ರಪ್ರಭಾ ಪರ ನಿಂತ ಧನುಷ್, ನಾನ್ ಬರೋವರೆಗೂ ಕಾಯ್ಬೇಕು ಎಂದ ಸತೀಶ್ಗೆ ಫುಲ್ ಕ್ಲಾಸ್.
ಬರೋರ್ಗು ಕಾಯ್ಬೇಕು. ಅವ್ರು ಎಷ್ಟೊತ್ತ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತೆ ಇಲ್ಲಿ?
ದೊಡ್ಮನೆಯಲ್ಲಿ ಒಂಟಿಗಳು ಆಡ್ತಾನೆ ಇದ್ದಾರೆ, ಜಂಟಿಗಳು ಜಗಳ ಆಡೋಕೆ ಶುರು ಮಾಡಿದ್ದಾರೆ. ಇಂದಿನ ಎಪಿಸೋಡ್ನಲ್ಲಿ ಚಂದ್ರಪ್ರಭಾ ಮತ್ತು ಸತೀಶ್ ಜಗಳ ತಾರಕಕ್ಕೇರಿದೆ. ಮಧ್ಯೆ ಬಂದ ಧನುಷ್ ಗೌಡ ಜೊತೆಗೆ ಸತೀಶ್ ಮಾತಿನ ಚಕಮಕಿನೂ ಭಯಂಕರವಾಗಿಯೇ ಇದೆ. ಈಗಾಗಲೇ ಕಲರ್ಸ್ ಹಂಚಿಕೊಂಡಿರೋ ಪ್ರೋಮೋದಲ್ಲಿ ಸಖತ್ ಸೌಂಡ್ ಕಾಣ್ತಿದೆ.
ಬರೋರ್ಗು ಕಾಯ್ಬೇಕು. ಅವ್ರು ಎಷ್ಟೊತ್ತ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತೆ ಇಲ್ಲಿ?
ಹೌದು, ದೊಡ್ಮನೆಯಲ್ಲಿ ಹೊಸ ಹುರುಪು ಶುರುವಾಗಿದೆ. ಉತ್ಸಾಹದಲ್ಲಿ ಸ್ಪರ್ಧಿಗಳು ಆಟ ಆಡ್ತಿದ್ದಾರೆ. ಆದ್ರೆ ಚಂದ್ರಪ್ರಭಾ ಮತ್ತು ಡಾಗ್ ಬ್ರೀಡರ್ ಸತೀಶ್ ಜಗಳ ಆಡ್ತಾರೆ ಅನ್ನೋ ನಿರೀಕ್ಷೆ ಇರಲಿಲ್ಲ. ಸ್ನಾನಕ್ಕೆ ಸತೀಶ್ ಹೋದ್ರೆ 1.5-2 ಗಂಟೆ ಬರಲ್ಲ ಅನ್ನೋ ಆರೋಪ ಇದೆ. ಅದನ್ನ ಹೇಳಿಯೇ ಚಂದ್ರಪ್ರಭಾ ಮಜಾ ತೆಗೆದುಕೊಳ್ತಾ ಇದ್ರು. ಆದ್ರೆ ಇದೀಗ ಅದ್ಯಾಕೋ ಸಾಕಾಗಿ ಹೋಗಿದೆ. ಸಿಟ್ಟು ನೆತ್ತಿಗೇರಿ ಜಗಳಕ್ಕೆ ನಿಂತು ಬಿಟ್ಟಿದ್ದಾರೆ. ಕಿಚನ್ನಲ್ಲಿದ್ದ ನೀರಿನ ಗ್ಲಾಸ್ ಅನ್ನೇ ಒಡೆದು ಹಾಕಿದ್ದಾರೆ. ಧನುಷ್ ಗೌಡ ಮತ್ತು ಸತೀಶ್ ನಡುವೇನೂ ಮಾತಿನ ಚಕಮಕಿಯಾಗಿದೆ. ಇತ್ತೀಚೆಗೆ ಜಂಟಿಗಳ ಜಗಳ ಹೆಚ್ಚಾಗಿದೆ. ಮೊನ್ನೆ ಮಂಜು ಭಾಷಿಣಿ ಹಾಗೂ ರಾಶಿಕಾ ಶೆಟ್ಟಿ ಕಿತ್ತಾಡ್ಕೊಂಡಿದ್ರು. ಇದು ಕಂಟೆಂಟ್ ಕ್ರಿಯೇಷನ್ ಅನ್ನೋ ಮಾತು ಇದೆ ಬಿಡಿ. ಆದ್ರೆ ಚಂದ್ರಪ್ರಭಾ ಹಾಗೂ ಡಾಗ್ ಬ್ರೀಡರ್ ಸತೀಶ್ ನಡುವೆನೂ ಜಗಳ ಆಗಿದೆ. ಇದು ನಿಜಕ್ಕೂ ಭಯಂಕರ ಅನಿಸ್ತಾ ಇದೆ. ಈ ಜಗಳಕ್ಕೆ ಕಾರಣ ಏನು ಅನ್ನೋದು ಪ್ರೋಮೋದಲ್ಲಿಯೇ ತಿಳಿಯುತ್ತದೆ. ಸತೀಶ್ ಸ್ನಾನಕ್ಕೆ ಹೋದ್ರೆ ಹೆಚ್ಚು ಕಡಿಮೆ 1.5-2 ಗಂಟೆನೇ ಆಗುತ್ತೆ. ಆದ್ರೆ ಇಲ್ಲಿಯವರೆಗೂ ಸಹಿಸಿಕೊಂಡಿದ್ದ ಚಂದ್ರಪ್ರಭಾ ಈಗ ಬ್ಲಾಸ್ಟ್ ಆಗಿದ್ದಾರೆ. ಬಾತ್ರೂಮ್ ಹೊರಗೆ ಕಾದು ಕುಳಿತ ಚಂದ್ರಪ್ರಭಾ ಸಹನೆ ಕಳೆದುಕೊಂಡಂತೇನೆ ಇದೆ.
ಆಗೋದಿಲ್ಲ ಕಾರಣ ನೀವು ಅವ್ರಿಗೆ ಹೋಗಿ ಹೇಳಿ.
ನೀವು ಮಾಡೋದ್ರಿಂದ ನಾನು ಅನುಭವಿಸ್ತಾ ಇರೋದು.
ನೀರ್ ಕುಡಿಬೇಕು ಅಂತ ನೀರ್ನು ಕುಡಿಯೋದ್ ಬೇಡ.
ಓ ಸತೀಶಣ್ಣ, ನಿನ್ ಕಾಲಿಗೆ ಬೀಳ್ತೀನಿ ಬಾರಣ್ಣ, ನನ್ನ ಕೈಯಲ್ಲಿ ಕಾಯಕ್ ಆಗ್ತಿಲ್ಲ, ಬೆಳಿಗ್ಗೆಯಿಂದಲೇ ಅಲ್ಲೇ ಕೂತಿದ್ದೀನಿ, ನೀರ್ ಕುಡಿಯೋಕ್ಕೂ ಆಗ್ತಿಲ್ಲ ಎಂದು ಬೇಸರ ಹೊರ ಹಾಕ್ತಾರೆ. ಇತ್ತ ಅಸುರಾಧಿಪತಿ ಕಾಕ್ರೋಚ್ ಸುಧಿ ಟೆನ್ಷನ್ನಲ್ಲಿಯೇ ಓಡಾಡುತ್ತಾ, ಅದಕ್ಕೆಲ್ಲ ನೀವು ಜಂಟಿ ಬೆಲ್ಟ್ ಯಾಕೆ ಬಿಚ್ಚಿದ್ದೀರಾ ಎಂದು ಪ್ರಶ್ನೆ ಮಾಡ್ತಾರೆ. ನನ್ನ ಕೈಲಿ ಆಗ್ತಿಲ್ಲ ಅಣ್ಣ, ನೀವೇ ಅವ್ರಿಗೆ ಹೋಗಿ ಹೇಳಿ ಅಂತಾರೆ. ನೀವು ಮಾಡೋದ್ರಿಂದಾನೇ ಅಲ್ವಾ ಅನುಭವಿಸ್ತಾ ಇರೋದು ಎಂದು ಸುಧಿ ಹೇಳ್ತಿದ್ದಂಗೆ, ನೀರು ಕುಡಿಬಾರ್ದಾ ನಾನು ಅಂತ ರೊಚ್ಚಿಗೆದ್ದು ಕಿಚನ್ನಲ್ಲಿ ನೀರು ಕುಡಿಯುತ್ತಿರೋ ಗ್ಲಾಸ್ ಒಡೆದು ಸಿಟ್ಟು ಹೊರಗೆ ಹಾಕ್ತಾರೆ.
ಆಗೋದಿಲ್ಲ ಕಾರಣ ನೀವು ಅವ್ರಿಗೆ ಹೋಗಿ ಹೇಳಿ.
ನೀವು ಮಾಡೋದ್ರಿಂದ ನಾನು ಅನುಭವಿಸ್ತಾ ಇರೋದು.
ನೀರ್ ಕುಡಿಬೇಕು ಅಂತ ನೀರ್ನು ಕುಡಿಯೋದ್ ಬೇಡ.
ಇನ್ನು ಇದಕ್ಕೂ ಮೊದಲೇ ಬಾತ್ರೂಮಲ್ಲಿ ಭಯಂಕರ ಜಗಳವೂ ಆಗಿರುತ್ತೆ. ಸತೀಶ್ ಚಂದ್ರಪ್ರಭಾಗೆ ನಂದೇನಿದೆ, ಆಗೋವರೆಗೂ ನಾನು ಆಚೆ ಬರಲ್ಲ, ಬರೋವರೆಗೂ ಕಾಯ್ಬೇಕು ಅಂತ ಅವಾಜ್ ಹಾಕ್ತಾರೆ. ನನ್ನ ಕೈಲಿ ಕಾಯಕ್ಕೆ ಆಗಲ್ಲ ಅಂತ ಇತ್ತ ಚಂದ್ರಪ್ರಭಾ ಜೋರು ಮಾಡ್ತಾರೆ. ಈ ಮಧ್ಯೆ ಚಂದ್ರಪ್ರಭಾ ವಹಿಸಿಕೊಂಡು ಧನುಷ್ ಗೌಡ ಕೂಡ ಎಂಟ್ರಿ ಆಗ್ತಾರೆ. ಸತೀಶ್ ಅಟ್ಟಹಾಸ ನೋಡಿಯೇ ಚಂದ್ರಪ್ರಭಾ ಪರ ಮಾತನಾಡಲು ಧನುಷ್ ಗೌಡ ಮಧ್ಯೆ ಬಂದಂತೆ ಇದೆ. ಹಾಗಾಗಿಯೇ ಜೋರಾಗಿಯೇ ಇವರ ನಡುವೆ ಮಾತಿನ ಚಕಮಕಿನೂ ಆಗಿದೆ. ಒಟ್ಟಾರೆ ಇಂದಿನ ಎಪಿಸೋಡ್ ಭಯಂಕರವಾಗಿಯೇ ಇರ್ತದೆ ಅನಿಸ್ತಾ ಇದೆ.
ಏನ್ ಹೊಡೆಯಕ್ ಬರ್ತಾ ಇದ್ಯಾ?
Entertainment bureau, Janashakti news, Bengaluru.